Hi everyone, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಬರೀ ಒಂದೇ ಗಾಡಿಯನ್ನು ಕೊಡ್ತಾ ಇದ್ದೇನೆ. ನಿನ್ನೆ ಮೊನ್ನೆ ಅಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಆಲ್ಮೋಸ್ಟ್ಲಿ ಒಂದು 80% ಗಾಡಿಗಳೆಲ್ಲ ಸೇಲ್ ಆಗಿದೆ. ನಿಮಗೆ ನೋಡ್ಬೋದು ನೋಡಿ, ಸ್ವಲ್ಪನೇ ಗಾಡಿಗಳು ನಿಮಗೆ ನೋಡ್ಬೋದು ನೋಡಿ, ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಸೇಲ್ ಆಗಿದೆ. ನಿಮಗೆ ಹೊರಗಡೆ ಕೂಡ ನಾವು ಇಲ್ಲಿ ಫುಲ್ ಪಾರ್ಕ್ ಮಾಡಿ ಇಟ್ಟಿದ್ದೀವಿ, ಅದು ಕೂಡ ನಿಮಗೆ ಸೇಲ್ ಆಗಿದೆ. ಹಾಗೆ ನಿಮಗೆ ಇವಾಗ ಒಂದು ಜಸ್ಟ್ ಒಂದು ವೆಹಿಕಲ್ ಬಂದು ಇದನ್ನು ಕೂಡ ಇವಾಗ ಅಪ್ಲೋಡ್ ಮಾಡ್ತಿದ್ದೇನೆ. 2022 ಲಾಸ್ಟ್ ಮಾಡಲ್, 2022 ಮಾಡಲ್, 22 ಲಾಸ್ಟ್ ಅಂತ ನಮಗೆ ಹೇಳ್ಬೋದು. ಸಿಂಗಲ್ ಓನರ್, ಬರೀ 30-40 ಸಾವಿರ ಓಡಿರುವಂಥ ಒಂದು vehicle, special edition vehicle, TVS Jupiter 125 cc, very good condition vehicle, special edition vehicle. ನಿಮಗೆ ಡಿಸ್ಕ್ ಬ್ರೇಕ್ ಸಮೇತ ಇದೆ, ಮ್ಯಾಗ್ ವೀಲ್ ಸಮೇತ ಇದೆ, ಡಿಜಿಟಲ್ ಮೀಟರ್ ಸಮೇತ ಇದೆ. ನಿಮಗೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ಇಷ್ಟು ಚೆನ್ನಾಗಿರೋಂಥ ಒಂದು vehicle HSRP number plate ಸಮೇತ ಆಗಿದೆ. ಹಾಗೆ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ, 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ನಿಮಗೆ ಫ್ರಂಟ್ ಟೈರ್ ಬಗ್ಗೆ ಮಾತಾಡಲಿಕ್ಕೆ ಇಲ್ಲ, ತುಂಬಾ ಚೆನ್ನಾಗಿದೆ ಅಂತ ನಾನೇ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನಿಮಗೆ ಶೋರೂಮಲ್ಲಿ ತಗೊಂಡು ಹೋಗಿಟ್ರೆ 2024 ಮಾಡಲ್ ಗಾಡಿ ಅಂತ ಹೇಳ್ಬೋದು. ಯಾಕಂದ್ರೆ ಆ ರೀತಿಯಲ್ಲಿ ಇದೆ. ಒಂದು ಚೂರು ನಿಮಗೆ ಸ್ಕ್ರಾಚಸ್ ಇಲ್ಲ, ಒಂದು ವಾಶ್ ಸಮೇತ ಮಾಡಲಿಲ್ಲ, ಒಂದು ಪಾಲಿಶ್ ಸಮೇತ ಮಾಡಲಿಲ್ಲ. ಒಂದು ವಾಶ್ ಪಾಲಿಶ್ ಮಾಡೋದನ್ನೇ ಇಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಪಾಲಿಶ್ ಮಾಡಿದ್ರೆ, ಒಂದು ವಾಶ್ ಮಾಡಿದ್ರೆ ಎಷ್ಟು ಕ್ಲೀನ್ ಆಗ್ಬೋದು ಅಂತ ನೀವೇ ಯೋಚನೆ ಮಾಡಿ. 2022 ಮಾಡಲ್ ವೆಹಿಕಲ್ ಅನ್ನು ಕಂಪ್ಲೀಟ್ ಆಗಿ ನೀವು ನೋಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಅದನ್ನ ನಾನು ನಿಮಗೆ ಇದರ ಪ್ರೈಸ್ ಕೂಡ ಹೇಳಲಿಕ್ಕಿದ್ದೇನೆ. ಬೆಸ್ಟ್ ಪ್ರೈಸ್ ಮಾಡಿ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ, ಕರ್ನಾಟಕದ 31 ಜಿಲ್ಲೆಯಲ್ಲಿ ಕೂಡ ನಿಮಗೆ ಎಲ್ಲೂ ಸಿಗದ ಒಂದು ಬೆಸ್ಟ್ ಪ್ರೈಸ್ ಮಾಡಿ 2022 ಮಾಡಲ್ ವೆಹಿಕಲ್ ಅನ್ನು TVS Jupiter ನಾನು ನಿಮಗೆ ಕೊಡ್ಲಿಕ್ಕಿದ್ದೇನೆ. ನಿಮಗೆ ಜುಪಿಟರ್ ಇದು ನಾರ್ಮಲ್ ಜುಪಿಟರ್ ಅಲ್ಲ, ಏನು ಜುಪಿಟರ್ ಅಂದ ತಕ್ಷಣ ನೀವು ನಾರ್ಮಲ್ ಜುಪಿಟರ್ ಅಂತ ಅಂದ್ಕೊಳ್ಬೇಡಿ. ಇದು special edition Jupiter, 125 cc Jupiter ನಿಮಗೆ ನೋಡ್ಬೋದು. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಈ TVS Jupiter ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನೀವು ಜುಪಿಟರ್ ನೋಡಿರ್ಬೋದು, ಬಟ್ ಈ ಜುಪಿಟರ್ ನೀವು ನೋಡಿದಿರ ಅಂದ್ರೆ ನನಗೆ ಗೊತ್ತಿಲ್ಲ. ಈ ಜುಪಿಟರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನಿಮಗೆ ಗಾಡಿಯನ್ನು ನೋಡ್ಬೋದು, ನಿಮಗೆ ಎಷ್ಟು ಕ್ಲೀನ್ ಆಗಿದೆ ಅಂತ ನೋಡ್ಬೋದು. ನೋಡಿ, ನಿಮಗೆ ಬಾಡ್ ಲೈನ್ ನೋಡ್ಬೋದು, ಟೈರ್ ನೋಡ್ಬೋದು, ಎಲ್ಲವನ್ನು ಕೂಡ ನಿಮಗೆ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ ಅಂತ ನಾನೇ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ನಿಮಗೆ ನೋಡುವಾಗಲೂ ಕೂಡ ನಿಮಗೇನೆ ಗೊತ್ತಾಗ್ಬೋದು. ನಿಮಗೆ ಮೀಟರ್ ಕೂಡ ನೋಡ್ಬೋದು, ಇದು ನಾರ್ಮಲ್ ಅಲ್ಲ, ಸ್ಪೆಷಲ್ ಎಡಿಷನಲ್ ಡಿಜಿಟಲ್ ಮೀಟರ್. ಇವಾಗ ನಾನು ನಿಮಗೆ ಕೀ ಕೂಡ ಆನ್ ಮಾಡಿ ತೋರಿಸ್ತಾ ಇದ್ದೇನೆ, ನಿಮಗೆ ನೋಡ್ಬೋದು. ನೋಡಿ, ನಿಮಗೆ ಇದು ಫುಲ್ ಫೆಸಿಲಿಟಿ ಇದೆ ನಿಮಗೆ. ನೋಡಿ, ಕೀ ಆಫ್ ಮಾಡಿ ಆನ್ ಮಾಡ್ತೇನೆ. ನಿಮಗೆಲ್ಲ ಎಲ್ಲ ಸಿಸ್ಟಮ್ ಕೂಡ ಬರ್ತದೆ ನೋಡಿ. ಆಲ್ಮೋಸ್ಟ್ಲಿ ABS ಕೂಡ ಇರಬೇಕು, ನನಗೆ ಗೊತ್ತಿಲ್ಲ. ನಿಮಗೆ ಡಿಜಿಟಲ್ ಮೀಟರ್ ಇದೆ. ಹಾಗೆ ನಿಮಗೆ ಎಲ್ಲ ತುಂಬ ಆಪ್ಷನ್ಸ್ ಇದೆ. ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಒಂದು ಚಾರ್ಜರ್ ಇಡುವಂಥ ಒಂದು ವ್ಯವಸ್ಥೆ ಇದೆ. ನಿಮಗೆ ಪೆಟ್ರೋಲ್ ಟ್ಯಾಂಕ್ ಇಲ್ಲಿ ಬರುದು ಇದಕ್ಕೆ. ಈ ಸ್ಪೆಷಲ್ ಎಡಿಷನ್ ಈ ಜುಪಿಟರ್ಗೆ ಪೆಟ್ರೋಲ್ ಹಾಕುವಂಥ ಒಂದು ಆಪ್ಷನ್ ಇಲ್ಲಿರೋದು. ನಿಜವಾಗ್ಲೂ ಕೂಡ ಯಾವುದೇ ಒಂದು ಗಾಡಿ ಕೂಡ ಫ್ರಂಟಲ್ಲಿ ಪೆಟ್ರೋಲ್ ಹಾಕುವ ಆಪ್ಷನ್ ಇಲ್ಲ, ಇದರಲ್ಲಿ ಇದೆ. ಇದನ್ನು ಕೂಡ ನಾನು ನಿಮಗೆ ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ಇಷ್ಟೊಂದು ಚೆನ್ನಾಗಿರುವ ಈ TVS Jupiter ಅನ್ನು ನೀವು ನೋಡ್ಕೊಂಡಿದ್ರೆ ಅಂದ್ಕೊಳ್ತಾ ಇದ್ದೇನೆ. ಇವಾಗ ನೀವು ಕಾಯ್ತಾ ಇರೋದು ಇದರ ಪ್ರೈಸ್ ಎಷ್ಟು ಹೇಳ್ಬೋದು, ಇದರ ಪ್ರೈಸ್ ಎಷ್ಟು ಇರ್ಬೋದು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ. ನೀವು ಅಂದ್ಕೊಂಡಕ್ಕಿಂತನೂ ನಾನು ಹೇಳುವ ರೇಟ್ ಕಡಿಮೆನೇ ಆಗಿರಬಹುದು. 2022 ಮಾಡಲ್ ವೆಹಿಕಲನ್ನು, ಸಿಂಗಲ್ ಓನರ್ ವೆಹಿಕಲನ್ನು, ಇಷ್ಟು ಚೆನ್ನಾಗಿರುವ ವೆಹಿಕಲನ್ನು, ಬರೀ 40,000 ಓಡಿರುವ ವೆಹಿಕಲನ್ನು, ಫ್ರಂಟ್ ಟೈರ್ ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, HSR number plate ಸಮೇತ ಆಗಿದೆ, 5 ವರ್ಷ ಇನ್ಸೂರೆನ್ಸ್ ಸಮೇತ ಇದೆ. ಅದಲ್ಲದೆ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಬೇರೆ ಸಪ್ರೇಟ್ ಇವಾಗ ಕಟ್ಟಿದ್ದಾರೆ ಪಾರ್ಟಿ. 70,000 ಐಡಿ ವ್ಯಾಲ್ಯೂ ಇದೆ, 70,000 ಐಡಿ ವ್ಯಾಲ್ಯೂ ಸಮೇತ ಇದೆ. ನಿಮಗೆ ಲೋನ್ ಮಾಡೋದಾದರೆ, ನಮ್ಮಲ್ಲಿ ಲೋನ್ ಫೆಸಿಲಿಟಿ ಇಲ್ಲ. ಒಂದು ವೇಳೆ ನೀವು ಲೋನ್ ಮಾಡೋದಾದರೆ ಇದಕ್ಕೆ 65, 60,000 ಲೋನ್ ಸಮೇತ ಸಿಗುತ್ತೆ. ನೀವು ಏನು ಟೆನ್ಷನ್ ಮಾಡಬೇಕಾಗಿಲ್ಲ. 65,000 ಲೋನ್ ಸಿಗುತ್ತೆ ಅಂತ ಹೇಳ್ತಾರಂತ ನೀವು ಏನು ಟೆನ್ಷನ್ ಮಾಡಬೇಕಾಗಿಲ್ಲ. ನೀವು 60,000 ಲೋನ್ ಮಾಡಿ, 70,000 ಲೋನ್ ಮಾಡಿ, 1 ಲಕ್ಷ ಲೋನ್ ಮಾಡ್ಕೊಳ್ಳಿ. ನಾನು ನಿಮಗೆ ಇದನ್ನು ಕೊಡೋ ರೇಟ್ ಎಷ್ಟಂದರೆ, ಬರೀ ನಾರ್ಮಲ್ ಜುಪಿಟರ್ ಅಲ್ಲ ಇದು. ಈ ಜುಪಿಟರ್ ಅನ್ನು ನೋಡ್ಕೊಂಡು ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ, ಈ ಜುಪಿಟರ್ ನೋಡ್ಕೊಂಡು ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಈ ಗಾಡಿಯನ್ನು ನಾನು ನಿಮ್ಮಲ್ಲಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಇಷ್ಟೊಂದು ಚೆನ್ನಾಗಿರೋ ಈ ಜುಪಿಟರ್ ನಿಮಗೆ ಖುಷಿಯಾಗಿದ್ರೆ, ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದಂದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಕೂಡ ಹಾಕಿರ್ತೇನೆ. ನಾನು ಸ್ವಲ್ಪ ಬಿಸಿ ಇರುವ ಕಾರಣ ಕೆಲವೊಂದು ಕಾಲ್ಗಳು ತೆಗಿಲಿಕ್ಕೆ ನನಗೆ ಸಾಧ್ಯವಾಗ್ತಾ ಇಲ್ಲ. ಟ್ರೈ ಮಾಡಿ, ನಾನು ತೆಗೆದ್ರೆ ನಾನೇ ಮಾತಾಡ್ತೇನೆ, ಇಲ್ಲ ನಮ್ಮ ಆಫೀಸಿನ ಮಾತಾಡ್ತಾರೆ. ಹಾಗೆ ನಿಮಗೆ ಈ ಗಾಡಿನ ಪರ್ಚೇಸ್ ಮಾಡಬೇಕಾದಿದ್ದರೆ ಡಿಸ್ಪ್ಲೇ ಮೇಲೆ ಇರುವ ಯಾವುದಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಇಷ್ಟೊಂದು ಚೆನ್ನಾಗಿರುವ ಈ ಒಂದು ಜುಪಿಟರ್ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಈ ಜುಪಿಟರ್ ವಿಡಿಯೋನ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆ ನಾನು ಕೊಡುವ ವೆಹಿಕಲ್ಗಳ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ MM Sharafuddin ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗೆ ಕಾಯ್ದಿರಿ. Thank you, ನಮಸ್ತೆ.